ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಜೀವನ ಅಥವಾ ಸಂಸಾರ ಅಂದ ಮೇಲೆ ಕಷ್ಟ ಸುಖ ಇದ್ದದ್ದೇ. ಯಾವಾಗ ಕಷ್ಟ ಇರುತ್ತೋ ಆಗ ಇನ್ನೊಬ್ಬರಿಗೆ ಸಹಾಯ ಕೇಳಲೇಬೇಕಾಗುತ್ತೆ ಮತ್ತು ಯಾವಾಗ ಸುಖ ಇರುತ್ತೋ ಆಗ ಇನ್ನೊಬ್ಬರಿಗೆ ಸಹಾಯ ಮಾಡಲೇಬೇಕಾಗುತ್ತೆ. ಬಂಧುಗಳೇ, ನಿಮಗೆ ಗೊತ್ತಿರಬಹುದು, ಕಷ್ಟ ಅಂತ ಬಂದಾಗ ಸಹಾಯ ಕೇಳಲು ಬರುವವರಲ್ಲಿ ಎರಡು ರೀತಿಯ ಜನರಿರ್ತಾರೆ. ಒಬ್ರು ಕದ್ದು ಸಹಾಯ ಬೇಡ್ತಾರೆ, ಇನ್ನೊಬ್ರು ಗೊತ್ತು ಮಾಡಿ ಸಹಾಯ ಬೇಡ್ತಾರೆ, ಅಥವಾ ಸಹಾಯ ಕೇಳಿದ್ದನ್ನ ಯಾರಿಗೂ ಹೇಳಬಾರದು ಎಂದು ಕಂಡೀಷನ್ ಹಾಕಿ ಕೆಲವರು ಬೇಡಿದ್ರೆ, ಯಾರಿಗೆ ಬೇಕಾದ್ರೂ ಹೇಳಿ ಅಥವಾ ಅವರು ಬೇಡುವಾಗಲೇ ಇನ್ನೊಬ್ಬರಿಂದ ಬೇಡುವಂತೆ ಮಾಡ್ತಾರೆ. ಇವರಿಬ್ಬರಲ್ಲಿ ಕದ್ದು ಸಹಾಯ ಬೇಡುವವರೇನಿರ್ತಾರಲ್ಲ, ಅಂಥವರು ಬಂದಾಗ ಸ್ವಲ್ಪ ನಾವು ಹುಷಾರಾಗಿರಬೇಕು ಬಂಧುಗಳೇ. ಯಾಕೆ ಅಂದ್ರೆ ಕದ್ದು ಸಹಾಯ ಬೇಡುವುದರ ಹಿಂದಿನ ಉದ್ದೇಶ ಏನಿರುತ್ತೆ ಅದನ್ನ ನಾವು ತಿಳ್ಕೊಳ್ಬೇಕು. ತಿಳ್ಕೊಳ್ಳದೆ ಅಂಥವರಿಗೆ ಸಹಾಯ ಮಾಡೋಕ್ ಹೋಗ್ಬಾರ್ದು. ಅವರು ಕೇಳಿದ ಸಹಾಯ ಏನಾದ್ರೂ ಹೊಟ್ಟೆಗೋ ಅಥವಾ ಬಟ್ಟೆಗೋ ಕಡಿಮೆ ಬಿದ್ದಷ್ಟು ಇದ್ರೆ ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ನಾವು ಮಾಡುವ ಅಗತ್ಯ ಇಲ್ಲ. ಅವರು ಕೇಳುವ ಸಹಾಯ ಏನಾದರೂ ಸಾವಿರ, ಲಕ್ಷ ಅಥವಾ ದುಡ್ಡಿನಲ್ಲಿ ಏನಾದರೂ ಇದ್ರೆ ಆಗ ನಾವು ಖಂಡಿತ ಯೋಚನೆ ಮಾಡಬೇಕು ಬಂಧುಗಳೇ. ಯಾಕೆ ಅಂದ್ರೆ ಕದ್ದು ಸಹಾಯ ಕೇಳುವರಲ್ಲಿ ಕೆಲವೊಮ್ಮೆ ದುರುದ್ದೇಶವೂ ಇರುತ್ತೆ. ಅದಕ್ಕೊಂದು ಉದಾಹರಣೆ ಕೇಳಿ ಬಂಧುಗಳೇ, ಕದ್ದು ಸಹಾಯ ಕೇಳುವವರು ಯಾವ ಯಾವ ರೀತಿ ಇರಬಹುದು ಅಂತ. ಒಂದೂರಲ್ಲಿ ಒಬ್ಬ ಮಹಾಶಯನಿರ್ತಾನೆ. ಅವನು ಒಂದು ವ್ಯವಸಾಯವನ್ನ ಮಾಡ್ತಿರ್ತಾನೆ. ಆತನ ವ್ಯವಸಾಯ ಏನಿತ್ತು ಕೇಳಿ ಬಂಧುಗಳೇ, ಜನರ ಜೊತೆ ಚೆನ್ನಾಗಿ ರುಚಿ ರುಚಿಯಾಗಿ ಮಾತಾಡ್ತಾ ಇರೋದು, ಮಾತಾಡ್ತಾ ಮಾತಾಡ್ತಾ ಅವರ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತಿಳಿದುಕೊಳ್ಳುವುದು. ಅವರ ಪರಿಸ್ಥಿತಿ ಏನಾದರೂ ಚೆನ್ನಾಗಿದ್ದದ್ದು ಕಂಡು ಬಂದ್ರೆ ಅವರಿಗೊಂದೆರಡು ಸಲ ಚಹಾ ಕುಡಿಸುವುದು ಅಥವಾ ಒಂದೆರಡು ಸಲ ನಾಷ್ಟಾ ಮಾಡಿಸುವುದು, ಅಲ್ಪೋಪಹಾರ ಅಂತೀವಲ್ಲ ಹಾಗೆ ಮಾಡಿಸುವುದು. ಅಂದ್ರೆ ಇವನೆಂಥ ಒಳ್ಳೆಯ ವ್ಯಕ್ತಿ ಅನಿಸ್ಬೇಕು ಅವರಿಗೆ. ಈ ರೀತಿ ಒಂದೆರಡು ತಿಂಗಳು ಹಾಕಿ ಆಮೇಲೆ ಅವರಿಗೆ ಸಾವಿರಾರು ರೂಪಾಯಿ ದುಡ್ಡು ಕೇಳುವುದು. ಇವನು ಒಳ್ಳೆಯವನೆನಿಸಿದ್ದಕ್ಕೆ ಅವರು ಕೂಡ ಕೊಡ್ತಿದ್ರು. ಇದೇ ಅವನ ಮುಖ್ಯ ಉದ್ಯೋಗ ಬಂಧುಗಳೇ. ಹೊಸ ಹೊಸ ಗಿರಾಕಿಗಳನ್ನ ಹಿಡಿಯೋದು, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದದ್ದು ಕಂಡ್ರೆ ಚಹಾ ನಾಷ್ಟ ಮಾಡಿಸುವುದು, ಅವರಿಂದ ದುಡ್ಡು ತರೋದು. ದುಡ್ಡು ತರುವಾಗ ಯಾರಿಗೂ ಹೇಳಬೇಡಿ, ನಾನು ಸ್ವಲ್ಪ ದಿನ ಆದ ನಂತರ ಮರಳಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಿದ್ದ. ವಿಶೇಷ ಏನು ಅಂದ್ರೆ, ಈ ರೀತಿ ಮಾಡಿ ಆತ ಊರಲ್ಲಿ ಸುಮಾರು ನಾಲ್ಕುನೂರು ಐದ್ನೂರು ಜನರಿಂದ ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು, ಐವತ್ತು ಸಾವಿರದವರೆಗೆ ದುಡ್ಡನ್ನ ತೆಗೆದುಕೊಂಡು ಬ್ಯಾಂಕಲ್ಲಿ ಒಂದು ಕೋಟಿ ರೂಪಾಯಿ ಎಫ್ ಡಿಯನ್ನ ಮಾಡಿದ್ದ ಬಂಧುಗಳೇ ಆತ. ಇದಕ್ಕಿಂತ ವಿಶೇಷ ಏನು ಅಂದ್ರೆ, ಆತ ಒಬ್ಬರಿಗೂ ಕೂಡ ಮರಳಿ ದುಡ್ಡನ್ನ ಕೊಟ್ಟಿರಲಿಲ್ಲ.
ಕೇಳೋರು ಕೂಡ ಹೇಗೆ ಕೇಳ್ತಾರೆ? ಒಳ್ಳೆಯವ ನೆನೆಸಿದ್ದಕ್ಕೆ ಅವನಿಂದ ಒಂದೆರಡು ಸಲ ಚಹಾ ನಾಷ್ಟ ಒಂದು ಮಾಡಿರ್ತಾರಲ್ಲ, ಅದಕ್ಕಾಗಿ ಅವರ ಬಾಯಿಗೆ ಬೀಗ ಹಾಕಿರ್ತಿತ್ತು. ಆರ್ಥಿಕ ಪರಿಸ್ಥಿತಿಯು ಚೆನ್ನಾಗಿರುವುದರಿಂದ ಒಂದು ಸಲ ಎರಡು ಸಲ ಕೊಡುವಾಗ ಹೇಗೆ ಕದ್ದು ಕೊಟ್ಟಿದ್ರು, ಕೇಳುವಾಗಲೂ ಕೂಡ ಒಂದೆರಡು ಸಲ ಕದ್ದು ಕೇಳಿ ಸುಮ್ಮನಾಗಿ ಬಿಡ್ತಿದ್ರು ಬಂಧುಗಳೇ. ಇದಕ್ಕಿಂತ ಇನ್ನೊಂದು ವಿಶೇಷ ಏನು ಅಂದ್ರೆ, ಇಡೀ ಊರಿಗೆ ಅವನೇ ಜನಪ್ರಿಯನಾಗಿದ್ದ. ನೋಡಿ, ಎಲ್ಲ ಜನರದೇ ದುಡ್ಡು, ತೆಗೆದುಕೊಂಡ ದುಡ್ಡಲ್ಲಿಯ ಒಂದಿಷ್ಟು ದುಡ್ಡು ಅವರಿಗೆ ಚಹಾ ನಾಷ್ಟ ಮಾಡಿಸಿ ಎರಡು ರುಚಿ ಮಾತಾಡಿ, ಅಂದ್ರೆ ಸಂಪೂರ್ಣವಾಗಿ ನರಿಯಂತೆ ನಡೆದುಕೊಂಡು ಇಡೀ ಊರಿಗೆ ಜನಪ್ರಿಯ ಕೂಡನಾಗಿದ್ದ ಬಂಧುಗಳೇ. ಬಂಧುಗಳೇ, ನಾನು ತಮ್ಮಲ್ಲಿ ಹೇಳ್ಕೊಳ್ಳೋದೇನು ಅಂದ್ರೆ, ಸಹಾಯಕ್ಕೆ ಅಂತ ಬಂದಾಗ ಸಹಾಯ ಕೇಳಿದ್ದು ನಿಜ ಇರುತ್ತೆ, ದುಡ್ಡು ತೆಗೆದುಕೊಂಡಿದ್ದು ನಿಜ ಇರುತ್ತೆ, ಅವರು ಮರಳಿ ಕೊಡುವುದೂ ಕೂಡ ನಿಜವಾಗಿದ್ರೆ ಇನ್ನೊಬ್ಬರಿಗೆ ಅಥವಾ ನಾಲ್ಕು ಜನರಿಗೆ ಹೇಳಬೇಡ ಅಂತ ಯಾಕೆ ಕೇಳ್ತಾರೆ ಇವರು? ಕದ್ದು ಯಾಕೆ ಸಹಾಯ ಬೇಡ್ತಾರೆ? ಕೆಲವೊಬ್ಬರಲ್ಲಿ ದುರುದ್ದೇಶ ಇರ್ಲಿಕ್ಕಿಲ್ಲವೂ ಕೂಡ, ಆದ್ರೆ ಕೆಲವೊಬ್ಬರಲ್ಲಿ ದುರುದ್ದೇಶ ಇದ್ದುದ್ದು ಕೂಡ ನಿಜ ಬಂಧುಗಳೇ. ಅದಕ್ಕೆ ಕದ್ದು ಸಹಾಯ ಬೇಡುವವರು ಬಂದಾಗ ಹೊಟ್ಟೆಗೆ ಬಟ್ಟೆಗೆ ಕೇಳಿದ್ರೆ ಯೋಚಿಸಬೇಡಿ, ದುಡ್ಡೇನಾದ್ರೂ ಕೊಡೋದಿದ್ರೆ ಯೋಚಿಸಿ ಕೊಡಿ ಅಂತ ಹೇಳೋದೇ ನನ್ನ ಮಾತು ಬಂಧುಗಳೇ. ಯಾಕೆ ಅಂದ್ರೆ ಇಂಥವರಿಗೆ ಕೊಟ್ಟ ಮೇಲೆ ಪ್ರಾಯಶ್ಚಿತ ಆಗದೆ ಇರಲ್ಲ ಬಂಧುಗಳೇ, ಆಗದೆ ಇರಲ್ಲ. ಧನ್ಯವಾದಗಳು.